ಇಲ್ಲಿ ಯಾಕೋ ತಾವು ರಾಜಕೀಯವಾಗಿ ಬೆರೆಸ್ತಾ ಇದ್ದೀರಿ. ಘಟನೆ ಬಗ್ಗೆ, ನೋವಿನ ವಿಚಾರದ ಬಗ್ಗೆ ನಾನು ಕೇಳ್ತಾ ಇದ್ರೆ, ಅಲ್ಲಿ ಕಾನೂನು ಸುವ್ಯವಸ್ಥೆ ನಮ್ಮಲ್ಲಿರುವಂಥ ಕೆಲವೊಂದಿಷ್ಟು ಸೆಕ್ಷನ್ಗಳು ಅದ್ರ ಬಗ್ಗೆ ಕೇಳ್ತಿದ್ರೆ ನೀವು ಪೆಹಲ್ಗಾಮ್ ಅಟ್ಯಾಕ್ ಹೋಗ್ತಾ ಇದ್ದೀರಿ, ಪುಲ್ವಾಮಾ ಅಟ್ಯಾಕ್ ಹೋಗ್ತಾ ಇದ್ದೀರಿ.
ಅಲ್ಲ, ಇವ್ರು ಏನು ಕೊಟ್ಟಿಲ್ಲ ಅಂತಾರೆ ಮಹಾರಾಷ್ಟ್ರದ್ದು.
ಎಲ್ಲಿಂದ ಎಲ್ಲಿಗೆ?
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ, ಫಡ್ನವೀಸ್ ಅವರು, ಫಡ್ನವೀಸ್
ಸರ್ ಒಂದ್ ನಿಮಿಷ, ಅವ್ರು ನನಗೆ ಪ್ರಶ್ನೆ ಕೇಳಿದ್ದಾರೆ ತಡ್ರಿ, ನನಗೆ
ಒಂದೇ ನಿಮಿಷ ಮೇಡಮ್,
ಸಮೇತ 50 ಲಕ್ಷ
ಪ್ರಶ್ನೆ
ಒಂದೇ ನಿಮಿಷ, ಒಂದೇ
ಕೊಡ್ತಾರೆ.
ಕೇಳಿದ್ದಾರೆ ತಡ್ರಿ
ನಿಮಿಷ,
ಏನು ಕೊಟ್ಟಿಲ್ಲ, ಏನು
ಒಂದ್ ನಿಮಿಷ
ಉತ್ತರ ಕೊಡ್ತಾರೆ, ಉತ್ತರ
ಮಾಹಿತಿ ಕೊರತೆ ಇದೆ ರೀ.
ಸರ್. ಈ ತರ ಮಾತಾಡಿದ್ರೆ
ಕೊಡ್ತಾರೆ,
ತಮಿಳ್ನಾಡು ಮಾತಾಡಕ್ಕೋದ್ರೆ
ಈ
ಉತ್ತರ ಕೊಡ್ತಾರೆ.
ಬೇರೆ ಏನೋ ಮಾತಾಡ್ತಾರೆ,
ರೀತಿ ಡೆಕೋರಮ್ ಇಟ್ಕೊಂಡ್ರೆ ದಯವಿಟ್ಟು
ಅಲ್ಲ, ಅವರು ಉತ್ತರ ಸ್ಪಷ್ಟನೆ ಕೊಡ್ತಾರೆ
ಮತ್ತೆ ಇದೇನ್ ಮಾತಾಡ್ತಾರೆ?
ಸರ್ ನೋಡಿ, ನಾನು ಅಲ್ಲಿ ಸಾವು ನಡೆದಿರ್ತಕ್ಕಂಥದ್ದಕ್ಕೆ ಸಾಂತ್ವನವನ್ನ ಹೇಳಿದ್ದೀನಿ,
ಏನು ಕೊಟ್ಟಿಲ್ಲ ಅಂತಾರಲ್ಲ ನೋಡಿ, ಇಲ್ಲಿ ಒಂದೊಂದು ಗೌರ್ಮೆಂಟ್ ಎಷ್ಟೆಷ್ಟು ಪೇ ಮಾಡಿದಾರೆ ನೋಡಿ. ಸಾಂತ್ವನ ಅಲ್ಲ, ಅವ್ರು ಏನು ಕೊಟ್ಟಿಲ್ಲ ಅಂತ ಇದಾರಲ್ಲ.
ಅಲ್ಲಿನ ಮುಖ್ಯಮಂತ್ರಿಗಳು ಹೋಗ್ಬಿಟ್ಟು ಅಲ್ಲಿ ಅವರ ಒಂದು ಕುಟುಂಬದವರಿಗೆ ಸಾಂತ್ವನ ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ. ಸರ್ಕಾರ ಪರಿಹಾರ ಘೋಷಣೆ ಮಾಡುವಂತ ಕೆಲಸ ಮಾಡಿದೆ. ಇವನ್ ವಿಜಯರು ಜುಡಿಷಿಯಲಿ ಎಂಕ್ವೈರಿ ಆಗಬೇಕು ಅನ್ನುವಂಥ ವಿಚಾರ ಹೇಳಿದ್ದಾರೆ.
ಹೌದು.
ನೀವು ನನ್ನನ್ನು ಕೇಳಿದ್ರಿ, ನಾನು ಅದೇನೆ ಈಗ ಒಂದು ಕುಟುಂಬಕ್ಕೆ ಸಾಂತ್ವನ, ಒಂದು ಕುಟುಂಬಕ್ಕೆ ಪರಿಹಾರ ಅವರು ಕೊಟ್ಟಿದ್ದಾರೆ. RCB ಆದಾಗ ನಾವು 25 ಲಕ್ಷ ಕೊಟ್ಟಿದ್ದೀವಿ. ಕೋವಿಡ್ನ ಲಕ್ಷಾಂತರ ಜನ ಸತ್ರಲ್ಲ, ಒಂದು ಸಾಂತ್ವನ ಹೇಳಿದ್ರ ಅಂತ ನಾನು ಕೇಳಿದ್ದು, 1 ರೂಪಾಯಿ ಪರಿಹಾರ ಕೊಟ್ರ ಅಂತ ನಾನು ಹೇಳಿದ್ದು. ಚಾಮರಾಜನಗರದಲ್ಲಿ 36 ಜನ ಸತ್ರಲ್ಲ, ನಯಾ ಪೈಸೆ ಪರಿಹಾರ ಕೊಡ್ದೇನೆ 3 ಜನ ಸತ್ತಿದ್ದಾರೆ ಅಂತ ಸುಳ್ಳು ಹೇಳಿದ್ರಲ್ಲ, ಇವರಿಂದ ಏನು?
ಅಲ್ಲ, 1 ರೂಪಾಯಿಗೆ ಯಾರು ಕೊಟ್ಟಿಲ್ಲ. ನಾನು ಹೇಳಿದ್ ಒಂದೊಂದು ಗೌರ್ಮೆಂಟ್ ಏನ್ ಮಾತಾಡ್ತಿದ್ದಾರೆ ಇವತ್ತು?
ಗೋಧ್ರದಲ್ಲಿ 3,500 ಜನ ಸತ್ರಲ್ಲ, ಅದಕ್ಕೇನ್ ಪರಿಹಾರ ಕೊಟ್ರು?
ಅದಕ್ಕಿಂತ ಹಿಂದೆ ಹೋಗಿ
ಸಬರಮತಿ ಎಕ್ಸ್ಪ್ರೆಸ್ ಅಲ್ಲಿ 56 ಜನ ಸತ್ರಲ್ಲ,
ಏನ್ ಮಾತಾಡ್ತಾರೆ
ಅಲ್ಲ, ಕಾಲು
ಅದಕ್ಕೇನ್ ಪರಿಹಾರ, ಅದಕ್ಕೇನ್
ಅಲ್ಲ,
ತುಳಿತದು
ಸಾಂತ್ವನ?
ಏನ್ ಈಗ
ಮಣಿಪುರದಲ್ಲಿ
ತಮಿಳ್ನಾಡು, ತಮಿಳ್ನಾಡು, ತಮಿಳ್ನಾಡು
ಸ್ಟ್ಯಾಂಪೇಡ್ ಬಗ್ಗೆ ಮಾತಾಡ್ತಾರ ರೀ.
258 ಜನ ಸತ್ರಲ್ಲ, ಅದಕ್ಕೇನ್ ಪರಿಹಾರ, ಅದಕ್ಕೇನ್ ಸಾಂತ್ವನ?
ಬಗ್ಗೆ ಮಾತಾಡೋಣ ಸರ್, ತಮಿಳ್ನಾಡು ಬಗ್ಗೆ. ಅದಕ್ಕೆ ಕೇಳ್ತೇನೆ, ಅದಕ್ಕೆ ಕೇಳ್ತೇನೆ, ಅದಕ್ಕೆ ಕೇಳ್ತೇನೆ.
ಸರ್ ನೋಡಿ, ಇವತ್ತು ತಮಿಳುನಾಡು ಸರ್ಕಾರ ಆಗಿರ್ಬೋದು,
ಈಗ
ಆಡಳಿತ ಪಕ್ಷ ವಕ್ತಾರರು ಇದಾರೆ.
ಕರ್ನಾಟಕ ಸರ್ಕಾರ ಆಗಿರ್ಬೋದು, ಕರ್ನಾಟಕದಲ್ಲಿ ಒಂದು ದುರ್ಘಟನೆ ನಡಿಬಾರ್ದಿತ್ತು, ಆದ್ರೂ ಸಮೇತ ಸರ್ಕಾರ ಕೂಡ್ಲೇನೆ ಏನೇನು ಕ್ರಮಗಳನ್ನ ತಗೊಬೇಕು, ಯಾರನ್ಯಾರನ್ನ ಅಮಾನತ್ನಲ್ಲಿ ಇಡಬೇಕು, ಯಾವ ಕುಟುಂಬಕ್ಕೆ ಏನು ಪರಿಹಾರ ಕೊಡಬೇಕು, ಕುಟುಂಬಗಳಿಗೆ ಸಾಂತ್ವನ ಯಾವ ರೀತಿ ಹೇಳ್ಬೇಕು, ಎಲ್ಲ ಕೆಲಸವನ್ನ ನಮ್ಮ ಮಾನವೀಯ ಗುಣಗಳಿರೋದ್ರಿಂದ ನಾವು ಮಾಡಿದ್ದೀವಿ.
ಅಯ್ಯಪ್ಪ, ಕಮಿಷನರ್ ಅಮಾನತು ಇಟ್ಬಿಟ್ರಿ. ಓ ಮೈ ಗಾಡ್, ಮಾನವೀಯ ಗುಣ
ಹಾಗೇನೆ ತಮಿಳ್ನಾಡು, ನಿಮ್ಗೆ ಅದಕ್ಕೆ ಗೋದ್ರ ಅಂದಿದ್ದು, ಅದಕ್ಕೆ
ಅಲ್ಲ, ಮಾನವೀಯ ಗುಣ
ಅಲ್ಲ, ಇಲ್ಲಿ
ಮಣಿಪುರ ಅಂದಿದ್ದು,
ಅದೇ
ಅಲ್ಲಿ ಇಲ್ಲಿ
ಅದಕ್ಕೆ ದೆಹಲಿ ರೈತರನ್ನ
ಅರೆ ಏನ್
ಅಧಿಕಾರಿಗಳನ್ನ
720 ಜನರನ್ನ ಕೊಂದ್ರಲ್ಲ, ನಿಮ್ಮ ಹತ್ರ ಮಾನವೀಯತೆ ಇಲ್ಲ
ಮಾತ್ರ ಹೊಣೆಗಾರ ಮಾಡಿದ್ರಿ,
ಒಂದ್ ನಿಮಿಷ,
ಸರ್.
ಅಧಿಕಾರಿಗಳು ಮಾತ್ರ ಹೊಣೆಗಾರ
ಹೌದು,
can I
ಮಾಡಿದ್ರಿ.
ಖಂಡಿತ ಖಂಡಿತ ಅವರಿಗೆ intelligence ಗೊತ್ತಿರಬೇಕು, ಭದ್ರತೆ ಕೊಡೋ ಕೆಲಸ ಅವ್ರದ್ದಾಗಿರ್ತದೆ.
talk, can I answer, can I answer, can I answer,
ಸರ್ಕಾರದ ವೈಫಲ್ಯ ಇತ್ತು ಅವತ್ತು, ಸರ್ಕಾರದ ವೈಫಲ್ಯ ಸಂಪೂರ್ಣವಾಗಿ ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ.
ಸರ್ಕಾರ ಯಾವ ರೀತಿ ವಿಧಾನಸೌಧದಲ್ಲಿ ಮಾಡಿದ್ವಲ್ಲ, ಒಂದು ಚಿಕ್ಕ ಘಟನೆ ಏನಾದ್ರು ಆಗಿದ್ಯಾ?
ಗುಪ್ತಚರ ಇಲಾಖೆ ವೈಫಲ್ಯ ಕಾಣಿಸ್ತಾ
ನೋ ಸರ್, ಯಾವ
can I
ಇತ್ತು.
ಅಧಿಕಾರಿ ಮಾಡಿದ್ದಾರೆ?
answer, can I answer,
We are taken action, we are taken.
ಮುಖ್ಯಮಂತ್ರಿಗಳಿಗೆ ಆ ವಿಚಾರಣೆ ಗೊತ್ತಿರಲಿಲ್ಲ.
can I answer, can I answer?
ಮುಖ್ಯಮಂತ್ರಿಗಳ ಆಸ್ಪತ್ರೆಗೆ ಹೋಗಿದ್ದು ನಿಮ್ಮ ವಿಡಿಯೋದಲ್ಲಿ ಹಾಕಿಲ್ವಾ?
ಹೋಗಿದ್ದಾರೆ, ಹೋಗಿದ್ದಾರೆ, ಆ ವಿಚಾರ ಲೇಟಾಗಿ ತಿಳ್ಕೊಂಡಿದ್ದು.
ಹೋಗಿದ್ದಾರಲ್ವಾ? ಕುಟುಂಬ ಅದೇ ಕಮಿಷನರ್ ಯಾಕೆ ಸಸ್ಪೆಂಡ್ ಆದ್ರು ಅಂದ್ರೆ ಅವರ ಆದ್ಯ ಕರ್ತವ್ಯ CM ಅವ್ರಿಗೆ ಆನ್ ಟೈಮ್ ಅಲ್ಲಿ ಹೇಳ್ಬೇಕಾಗಿದ್ದು, ಇವರು ಹೇಳಿಲ್ಲ.
ಅಯ್ಯೋ ದೇವ್ರ,
ಅದನ್ನ ವಿಧಾನಸೌಧದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು
can I talk,
ಎಸ್, ಖಂಡಿತ.
ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ.
can I talk?
ಎಸ್ ಸರ್, ಈಗ ನೋಡಿ ಮೇಡಮ್, ಮೇಡಮ್, ಮೇಡಮ್ ಒಂದ್ ನಿಮಿಷ.
ಆಡಳಿತ ಪಕ್ಷದ ವಕ್ತಾರರು ಭಾಷಣ ಮಾಡುವಂತ ಸಮಯ
ಈಗ ಅವ್ರು ಹೇಳ್ತಾ ಇರೋದು ನಿಮ್ಮ ಬಿಜೆಪಿ
ರೇ, ನಿಮ್ದೇ ನೀವೇ
ಅಂತ ನಂಗೆ ಅರ್ಥ ಆಗಿಲ್ಲ.
ಬಿಜೆಪಿ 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 ಬಿಜೆಪಿ
ಮಾತಾಡ್ರೆ ನಾನು ಭಾಷಣನಾರು ಮಾಡ್ತೀನಿ, ಡ್ಯಾನ್ಸರ್ ಮಾಡ್ತೀನಿ, ನಮ್ದನ್ ಕಟ್ಕೊಂಡು ನಿಮಗೇನಾಗಬೇಕು?
ಮಾಡಿ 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 ಮಾಡಿ.
ಬಿಜೆಪಿ ಆಡಳಿತದ ರಾಜ್ಯಗಳಲ್ಲಿ ಆಗಿದೆ ಮೇಡಮ್. ಹತ್ರಾಸ್ನಲ್ಲಿ ಆಯ್ತು. ಯೋಗಿ ಸರ್ಕಾರ, ಕುಂಭಮೇಳದ ತಗೊಳ್ಳೋಣ, ಎಕ್ಸಾಂಪಲ್ ತಗೊಳ್ತಾ ಇದೀವಿ ನಾವು.
ಈಗ ಒಂದ್ ನಿಮಿಷ ಒಂದ್ ನಿಮಿಷ. ಇವಾಗ ಇವತ್ತು ಕುಂಭಮೇಳದಲ್ಲಿ ಕೂಡ 60 ಕೋಟಿಗಿಂತಲೂ ಜಾಸ್ತಿ ಜನ ಬಂದಾಗ ಏನು ಯಾವ ಥರ ಒಂದು ನೋಡ್ಕೊಂಡಿದ್ದು ಅಂತ ಇಡೀ ವಿಶ್ವವೇ ನೋಡಿದೀವಿ, ವಿಶ್ವ ನೋಡಿದೀವಿ. ಇಲ್ಲಿ ಕರ್ನಾಟಕದ RCB ಕಾಲ್ತುಳಿತದಲ್ಲಿ
60 ಕೋಟಿನ ಸರ್ ನೀವು ಹೋಗಿದ್ದೀರಾ ಕುಂಭಮೇಳಕ್ಕೆ?
ಇಲ್ಲ, ಹೋಗಿಲ್ಲ ಸರ್.
140 ಕೋಟಿ ಜನರಲ್ಲಿ ನಾನು ಹೋಗಿಲ್ಲ, ನೀವು ಹೋಗಿಲ್ಲ ಸರ್, ನೀವು ಹೋಗಿದ್ದೀರಾ ಸರ್? ನೀವು ಏನ್ರಿ
ನಿಮ್ಮ
ಸರ್, ಅಂದಾಜು ಅಂದಾಜು
ಇದು?
ಮುಖಕ್ಕೆಷ್ಟು ಉಗಿಯಾರ.
ಏನ್ ಅಂದಾಜು?
ಅಂದಾಜಿದೆ, ಅಂದಾಜು ಹೇಳ್ತಾ ಇದ್ದಾರೆ
50-60 ಕೋಟಿಯಲ್ಲಿ ವಿಸಿಟ್
ಹಿಂಗ
ಅವ್ರ ಅಂಕಿ ಸಂಖ್ಯೆ, ಅವ್ರ
ಮಾಡಿದ್ದಾರೆ, ಏನ್
ಹಿಂಗ ರೀಲ್ ಬಿಡೋದು
ಅಂಕಿ ಸಂಖ್ಯೆ ಅಲ್ಲ,
ಮಾತಾಡ್ತೀರಾ?
ಈ ತರನ?
ನಿಮ್ಗೆ ಇದು ನೋಡಕ್ಕಾಗಲ್ಲ.
ಕ್ಲಾರಿಟಿ ಕೊಡ್ತಾ ಇದ್ದಾರೆ. ಒಂದು ನಿಮಿಷ, ಕ್ಲಾರಿಟಿ ಕೊಡ್ತಾ ಇದ್ದಾರೆ.
ಅವರಿಗೆ ನಾನು ಹೇಳೋದಿಷ್ಟೇ, ಆಡಳಿತ ಪಕ್ಷದ ವಕ್ತಾರರಿಗೆ ಕಾಲ್ತುಳಿತದ ಬಗ್ಗೆ 39 ಜನ ಸತ್ತಿದ್ದಾರೆ, ಅದರ ಬಗ್ಗೆ ಅವ್ರಿಗೆ ಬೇಸರ ಇಲ್ಲ. RCBಯಲ್ಲಿ ಇಲ್ಲಿ 11 ಜನ ಸತ್ತಿರೋರ ಫ್ಯಾಮಿಲಿ ಏನಾಗಿದ್ದಾರೆ ಅಂತ ಅವರು ಇವರಿಗೂ ಅವ್ರ ಬಗ್ಗೆ ಗಮನ ಕೊಡೋಂತ ಹೋಗಲ್ಲ. ಅವರು ಏನು ಡಿಕ್ಲೇರ್ ಮಾಡಿದಾಯ್ತು, ಇಷ್ಟು ದುಡ್ಡು ಕೊಟ್ಟರೆ ಬರುತ್ತೆ ಅಂತ ಅವ್ರು ತಿಳ್ಕೊಂಡಿದ್ದಾರೆ. RCBಯಲ್ಲಿ ಇಲ್ಲಿ ಕರ್ನಾಟಕದ ಇಲ್ಲಿ ನಡೆದಿರುವಂಥ ಇವರು ಮಾಡಿರುವಂತಹ ಎಷ್ಟು ಏನು ಇಂಟೆಲಿಜೆನ್ಸ್ ಫೇಲಿಯರ್ ಇದೆ, ಅದಕ್ಕೆ ಅಧಿಕಾರಿಗಳ ತಲೆ ಕಟ್ಟಿದ್ರು. ಯಾರನ್ನೆಲ್ಲ ಸಸ್ಪೆಂಡ್ ಮಾಡಿದ್ರು. ಇವತ್ತು ಹೇಳ್ತಾ ಇದ್ದಾರೆ ಅಲ್ಲಿ ಯಾರೇನು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. 39 ಜನ ಸತ್ತವರ ಬಗ್ಗೆ ಇವ್ರಿಗೆ ಮಾತಾಡೋಕ್ಕೆ ಏನು ವಿಷಯ ಇಲ್ಲ. ಇತಿಹಾಸದ ಹಿಂದೆ ಮಾತಾಡ್ತಾರೆ, ಇತಿಹಾಸದ ಹಿಂದೆದೇ ಮಾತಾಡೋಣ. ನಾವು ಹೇಳ್ತಿರೋದು ಯಾವುದೇ ಒಂದು ರಾಜ್ಯದಲ್ಲಿ ಈ ಥರ ಒಂದು ಸಭೆ ಅಥವಾ ರ್ಯಾಲಿಗಳು ನಡೆಯುವಾಗ ಅಲ್ಲಿಯ ಗೌರ್ಮೆಂಟ್ ಅದಕ್ಕೆ ಗೌರ್ಮೆಂಟ್ ಅದಕ್ಕೆ ಕೊಡಬೇಕಾಗಿರೋ ಇದು ಇಂಟೆಲಿಜೆನ್ಸ್ ಫೇಲಿಯರ್ ಅಲ್ವಾ ಅದು?
ಕರೆಕ್ಟು.
ಇಲ್ಲಿನೂ ಇಂಟೆಲಿಜೆನ್ಸ್ ಫೇಲಿಯರ್, ಇಲ್ಲಿದು ಗೌರ್ಮೆಂಟ್ ಇದೆ, ಇಲ್ಲಿದ CMA ಇದಕ್ಕೆ, CM DCMA ಇದಕ್ಕೆ ಕಾರಣ. ಆದರೂ ಕೂಡ ಅದನ್ನು ಅಧಿಕಾರಿಗಳ ತಲೆ ಕಟ್ಟಿದ್ರು, ಇದಕ್ಕೆ ಇವರು ಒಪ್ಪಕ್ಕೆ ರೆಡಿ ಇಲ್ಲ. RCB ತುಳಿತದಲ್ಲಿ ಎಷ್ಟು ಜನ ಸತ್ತಿದ್ದಾರೆ, ಅವರ ಫ್ಯಾಮಿಲಿಗಳು ಏನಿದ್ದಾರೆ ಅಂತ ಹೇಳೋದು ಅದು ಅವರವರಿಗೆ ಬಂದ ಕಷ್ಟ ಮಾತ್ರ ಅವ್ರಿಗೆ ಗೊತ್ತಿರುತ್ತೆ. ಅವರ ದುಃಖ ಇವರಿಗೆಲ್ಲ ಅರ್ಥ ಆಗುತ್ತೆ. 25 ಲಕ್ಷ ಕೊಟ್ಟರೆ ಜೀವ ಬರುತ್ತೆ ಅಂತ ತಿಳ್ಕೊಂಡಿದ್ದಾರೆ ಇವರು. ಪರಿಹಾರ ಕೊಟ್ಟ ತಕ್ಷಣ ಜೀವ ಬರುತ್ತಾ?
ರೇ, ಮಾನವೀಯತೆ ಇತ್ತು ರೀ, ಮಾನವೀಯತೆ ಇದೆ.
ಏನ್ ಮಾನವೀಯತೆ ನಿಮ್ಗೆ?
ಸಾಂತ್ವನ ಹೇಳಿದ್ದೀವಿ. ನಾನು ಕೇಳಿದ್ದೆಲ್ಲ ಚಾಮರಾಜನಗರಕ್ಕೆ ಹೋದ್ರೇನ್ರಿ ನಿಮ್ಮ ಮಂತ್ರಿಗಳು?
ಏನ್ ಸಾಂತ್ವನ ಹೇಳಿದ್ದಾರೆ? ಹೋದ ಜೀವ ಬಂತ
ಸುಳ್ಳು ಹೇಳಿದ್ರಲ್ರಿ.
ಸರ್ ತಮಿಳ್ನಾಡು ಮಾತಾಡೋಣ, ತಮಿಳ್ನಾಡು ವಿಜಯ್ ಮಾತಾಡೋಣ ಮೇಡಮ್.
ಯಾಕೆ ಆ ಜೀವ ಬಂತ? ಆ ಜೀವ ಬಂತ?
ಈಗ
ಪೆಹಲ್ಗಾಮಲ್ಲಿ ಸತ್ರಲ್ಲ, 1 ರೂಪಾಯಿ ಪರಿಹಾರ
ಇವರಿಗೆ.
ಮೇಡಮ್
ಏಯ್
ಕೊಡ್ಲಿಲ್ಲಲ್ಲ, ಆ ಜೀವ ಬಂತ?
ಮೇಡಮ್ ಈಗ ವಿಜಯ್
ಬಾಯಿ ಮುಚ್ಚ್ರಿ,
ಆ ಜೀವ ಬಂತ?
ಅವ್ರದ್ದು ಮೇಡಮ್
ಏನ್ ಮಾತಾಡ್ತೀರಾ? ಕೊಟ್ಟಿಲ್ಲ ಅಂತೀರಲ್ಲ, ಏನ್ರಿ
ಗೋಧ್ರದಲ್ಲಿ ಸತ್ರಲ್ಲ,
ವಿಜಯ್ ಸರ್ ಒಂದ್ ನಿಮಿಷ
ಹೇಳ್ತೀರಾ?
ಆ ಜೀವ ಬಂತ?
ರೀ
ಸರ್, ಒಂದೇ ನಿಮಿಷ
ಕುಂಭಮೇಳದಲ್ಲಿ
ಒಂದ್ ನಿಮಿಷ.
ಸರ್, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದ್ ನಿಮಿಷ.
ಸತ್ರಲ್ಲ, ಆ ಜೀವ ಬಂತ?
ಇವರು ಈ
ಬಾಬ್ರಿ
ಅಲ್ಲಿ
ತರ ಮಾತಾಡಿದ ತಕ್ಷಣ ಇವರು
ಬಾಬ್ರಿ ಆ
ಅಲ್ಲೇ ಅಲ್ಲೇ ಒಂದ್
ಒಳ್ಳೆ
ಜೀವ ಬಂತ?
ನಿಮಿಷ,
ವಕ್ತಾರರು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ.
ಸಬರಮತಿ ರೈಲು ದುರಂತ ಆ ಜೀವ ಬಂತೇನ್ರಿ?
ಅಲ್ಲಿ ಅಲ್ಲಿ ಸರ್ಕಾರದ ಫೇಲ್ಯೂರು ಸರ್, ಒಂದ್ ನಿಮಿಷ ದರ್ಶನ್ ದರ್ಶನ್
ಮಾಹಿತಿ ಕೊರತೆ ಇದೆ,
ಮಾತಾಡ್ರಿ, ಮಾತಾಡಿ.
ದರ್ಶನ್ ಅವರು ಒಂದ್ ನಿಮಿಷ ಮೇಡಮ್.
ಮಾಹಿತಿ ಕೊರತೆ ಇದೆ.
ಈಗ
ಒಂದ್ ನಿಮಿಷ,
ಯಾವ ಮಾಹಿತಿ?
ಮೇಡಮ್
ಒಂದ್ ನಿಮಿಷ, ಒಂದ್
ಯಾವ ಮಾಹಿತಿ?
ಈಗ ಅಲ್ಲ ಅಲ್ಲ ನಿಮ್ಮ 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 ಸರ್ಕಾರದಲ್ಲಿ
ನಿಮಿಷ, ಒಂದ್ ನಿಮಿಷ ಸರ್, ಒಂದು ಉತ್ತರ ಕೊಡ್ಲೇಬೇಕು.
ದೆಹಲಿನಲ್ಲಿ ರೈತರು ಸತ್ರಲ್ಲ,
ಪೆಹಲ್ಗಾಮ್, ಒಂದ್ ನಿಮಿಷ, ಒಂದ್ ನಿಮಿಷ,
ಗುಪ್ತಚರ
720 ಜನ,
ಇವರಿಗೆ ಒಂದ್
ಅಲ್ಲಿ ಅಲ್ಲಿ ಫೇಲ್ಯೂರ್
ಆ ಜೀವ
ನಿಮಿಷ, ಒಂದ್
ಆಗಿಲ್ವಾ?
ಬಂತ?
ನಿಮಿಷ.
ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಸರ್,
ಮಣಿಪುರದಲ್ಲಿ 258 ಜನ ಸತ್ರಲ್ಲ, ಆ
ಕಾಂಗ್ರೆಸ್
ಬರ್ತೀನಿ
ಜೀವ ಬಂತ? ಏನೋ ಮಾತಾಡ್ಬೇಕಂತ ಮಾತಾಡ್ತಾರೆ.
ವಕ್ತಾರರಿಗೆ
ಬರ್ತೀನಿ ಬರ್ತೀನಿ.
ಇವರಿಂದ ಮಾನವೀಯತೆ ಪಾಠ
ಮಾಹಿತಿ ಕೊರತೆ ಇದೆ, ಮಾಹಿತಿ ಕೊರತೆ ಇದೆ.
ಹ್ಮ್
ಎಲ್ಲ
ಇವರು ಹೇಳ್ತಾ ಇರೋದು
ಹ್ಮ್
ಪಕ್ಕಾ ಲೆಕ್ಕ.
ಪೆಹಲ್ಗಾಮ್ ಏನು ಕೊಟ್ಟಿಲ್ಲ ಅಂದ್ರಲ್ರಿ, ನಿಮ್ಗೆ ನಾಚಿಕೆ ಆಗಲ್ವಾ?
ಏನ್ ಕೊಟ್ಟಿದ್ದೀರ ತೋರ್ಸಿ.
50 ಲಕ್ಷ ನಮ್ಮ ಯಾರು ಮಹಾರಾಷ್ಟ್ರ CM ಇದಾರಲ್ಲ ಫಡ್ನವೀಸ್, ಅವರು 50 ಲಕ್ಷ ಒಬ್ಬೊಬ್ಬ
ಹಾ, ಕರ್ನಾಟಕದಲ್ಲಿ
ಹ್ಮ್
ವ್ಯಕ್ತಿಗೆ ಕೊಟ್ಟಿದ್ದಾರೆ. 1 ರೂಪಾಯಿ ಕೊಟ್ಟಿಲ್ಲ ಅಂತಿದ್ರಲ್ಲ ರೀ, 1 ರೂಪಾಯಿ ಕೊಟ್ಟಿಲ್ಲ ಅಂದ್ರಲ್ಲ ನೀವು ರೀ.
ಅಲ್ರಿ, ಕರ್ನಾಟಕದಲ್ಲಿ ಶಿವಮೊಗ್ಗದಲ್ಲಿ ಒಬ್ರು ತೀರ್ಕೊಂಡ್ರಲ್ಲ, ಇಲ್ಲಿದ್ ಮಾತಾಡ್ರಿ.
ಸರ್ ನೋಡಿ ಈಗ ಸರ್ ನೋಡಿ, ಇದು ರಾಜಕೀಯ
ನಿಮ್ದು ಇಲ್ಲಿ ಕೇಳಿದ್ರೆ ಮಹಾರಾಷ್ಟ್ರಕ್ಕೆ ಹೋಗ್ತೀರಾ.
ಕಾಂಗ್ರೆಸ್ ವಕ್ತಾರ ಸುಳ್ಳು,
ಇಲ್ಲಿ sir. Sir BJP
ಅಯ್ಯೋ, Fed
ಕಾಂಗ್ರೆಸ್ಸೇ ಸುಳ್ಳು,
Congress,
office,
Congress CM ಸುಳ್ಳು ಅಲ್ಲ,
BJP Congress ಬರೀ
Devendra Fed
ಇದು ಬಿಟ್ಟು
ರಾಜಕೀಯವಾಗಿ ಕೆಸರೆರ್ಚಾಟ ಆಗ್ತಾ ಇದೆ ಈಗ ಸರ್,
office ಕೇಂದ್ರ ಸಚಿವರ, ದೇವೇಂದ್ರ ಫೆಡ್ office PM, Devendra Fadnavis ಗೃಹ
ಅಲ್ಲ ರೀ.
ಕೆಸರೆರ್ಚಾಟ ಆಗ್ತಾ ಇದೆ, ನೋವಿಲ್ಲ,
ಸಚಿವನ, ದೇವೇಂದ್ರ
ರೀ ನಿಮ್ ಬಾಯಲ್ಲಿ ಏನ್ ಬರ್ತದೆ
ಸಂಕಟ ಇಲ್ಲ.
ಫಡ್ನವೀಸ್ ರಕ್ಷಣಾ ಸಚಿವನ
ರೀ?
ಅಲ್ಲ, ನಿಮ್ಗೆ ಸಾವುಗಳ ಬಗ್ಗೆ
ಬಂದು ಬೂರಿ ಬಿಡ್ತಾ ಇದ್ದಾರೆ
ನಿಮಗ್ ಗೊತ್ತಾ, ನಿಮಗ್ ಗೊತ್ತಾ?
ನಿಮ್ಗೆ ವಿಷಾದ ಇಲ್ಲ, ಸಾವುಗಳ ಬಗ್ಗೆ
ಅಲ್ಲ
ಸರ್.
ನೋವಿಲ್ಲ,
ರೀ, ಅವ್ರಿಗೆ ಏನ್ ಕಣ್ಣು
ಖಂಡಿತ ಇದೆ, ಖಂಡಿತ ಇದೆ, ನಮ್ಮ
ರಾಜಕೀಯ
ಏನಿದೆ ರೀ ನಿಮ್ಗೆ?
ಮನ
ಏನಿದೆ?
ಆರೋಪ ಮಾಡ್ತಾ ಇದ್ದೀರ ಅಷ್ಟೇ ನೀವು.
ಮಿಡಿತಿದೆ. ನಾನು ಅದಕ್ಕೋಸ್ಕರ ಇತಿಹಾಸದಲ್ಲಿ ಹೇಳಿದ್ದು, ಆ ಸಾವುಗಳಿಗೆ ಇವ್ರಿಗೆ ನೋವಿಲ್ವಾ?
ಕರ್ನಾಟಕದಲ್ಲಿ ಆಗಿದೆ RCB ಕಾಲ್ತುಳಿತ ಬಗ್ಗೆ ನಿಮ್ಗೆ ನೋವಿದೆಯಾ?
ಹ್ಮ್
ಅವ್ರ ಮೇಲೆ ಇವ್ರ ಮೇಲೆ ಹಾಕಿದ್ರಲ್ಲ.
ಅವು ಜೀವ ಅಲ್ವಾ? ಅವ್ರ ಕುಟುಂಬಗಳು ಇವತ್ತು ಅನಾಥರಾಗಿಲ್ವಾ?
ಆ
ಒಂದು ಕೆಲಸ ಕೊಟ್ರ? ಚಾಮರಾಜನಗರದಲ್ಲಿ ಸತ್ರಲ್ಲ, ಕೆಲಸ ಕೊಟ್ರ, ಪರಿಹಾರ ಕೊಟ್ರ, ಅವ್ರ
ಇವರಿಗೆ ಗೊತ್ತಿಲ್ಲ ರೀ. ನಾವ್
ಹ್ಮ್
ಮನೆಗೆ ಹೋದ್ರ?
ಹೇಳೋದು ಇವ್ರೇನ್ ಗೊತ್ತಾ, ಈ ತರ ಮಾತಾಡಿದ
ನಾವು ಹೋಗಿದ್ದೀವಿ ಸರ್ ಚಾಮರಾಜನಗರಕ್ಕೆ.
ಹ್ಮ್
ಮಾನ್ಯ DK Shivakumar ಅವರು ಪ್ರತಿ ಮನೆಗೆ ಹೋಗಿ ಒಂದೊಂದು ಲಕ್ಷ ರೂಪಾಯಿ ತಮ್ಮ ಸ್ವಂತ ಹಣವನ್ನು ಪರಿಹಾರ
ತಕ್ಷಣ ಇವ್ರು ಬಾರಿ ಹುಷಾರ್ ಅಂತ ತಿಳ್ಕೊಳ್ತಾರ ರೀ. ಮಾತಾಡಕ್ ಬಿಟ್ರೆ ನಾನು ಹೋಗ್ತೀನಿ, ಅವ್ರೊಬ್ರೇ
ಇಲ್ಲ ಇಲ್ಲ
ಕೊಟ್ಟಿದ್ದಾರೆ,
ಮಾತಾಡ್ಲಿ, ಇಲ್ಲ
ಮೇಡಮ್, ಒಂದೇ ನಿಮಿಷ, ಒಂದೇ ನಿಮಿಷ.
ಪರಿಹಾರ ಕೊಟ್ಟಿದ್ದಾರೆ.
ಅವ್ರೊಬ್ರೇ ಮಾತಾಡ್ಲಿ. ಅಲ್ಲ,
ಇಲ್ಲ ಇಲ್ಲ,
ಅಯ್ಯೋ
ಇಲ್ಲಿ ನೀವು ವಿಷಯಾಂತರ
ಒಂದು ಕೇಂದ್ರ
ಹೋಗದಾರು ಹೋಗ್ಲಿ ಬಿಡ್ರಿ,
ಮಾಡೋದಾದ್ರೆ ಬೇಡ. ಅವ್ರು ಏನ್
ಸರ್ಕಾರ, ಒಂದ್ ನಿಮಿಷ,
ಸತ್ತು ಎಲ್ರಿ ಎದ್ದೋಗ್ತಾರೆ,
ಮಾತಾಡ್ತಾರೆ ಅವರು?
ನಂದು ಒಂದ್ ಪ್ರಶ್ನೆ,
ಹೋಗದಾರು ಹೋಗ್ಲಿ.
ಅಲ್ಲ, ಅವ್ರು ವಿಷಯಾಂತರ ಮಾಡುದ ಅಲ್ಲ, ಒಂದ್ ನಿಮಿಷ,
ಒಂದೇ ವಿಷಯಾಂತರ ಬೇಡ.
ನೋ ವಿಷಯಾಂತರ ಸರ್,
ಅವರು ಒಂದ್ ನಿಮಿಷ ಹೇಳ್ತೀನಿ.
ಓಕೆ,
ಕಾಂಗ್ರೆಸ್ ವಕ್ತಾರರು ಮಾತಾಡಕ ಬರುತ್ತೆ ಅಂತ ಹೇಳಿ ಭಾಷಣ ಮಾಡಕ್ ಕೇಳಕ್ಕೆ ನಾನು
ಸಾವು ನೋವುಗಳ ಬಗ್ಗೆನೇ ನಾವು ಮಾತಾಡಿರೋದು. ಇಲ್ಲಿ
ಕೇಂದ್ರ ಸರ್ಕಾರ
ಇಲ್ಲಿ ಇಲ್ಲ ರೀ. ಇಲ್ಲಿ
ನಾವಿಲ್ ನಿಮ್ದೇನಿದೆ ನೀವು
ಸರ್ ಒಂದ್ ನಿಮಿಷ,
ವಿಷಯಾಂತರ ಮಾಡಿ ನಾನು ಯಾಕೆ ಕೂತ್ಕೋಬೇಕು?
ಮಾತಾಡ್ರಿ, ಅವ್ರದ್ದೇನಿದೆ ಅವ್ರು
ದರ್ಶನ್ ಅವ್ರು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ
ವಿಷಯಾಂತರ ಮಾಡಿದ್ರೆ ಅಲ್ಲ
ಮಾತಾಡ್ರಿ.
ನಿಮಿಷ, ಪ್ರಶ್ನೆ ಕೇಳ್ತೀನಿ, ಪ್ರಶ್ನೆ ಕೇಳ್ತೀನಿ,
ರೀ. ಇವತ್ತು ತಮಿಳ್ನಾಡು ಕಾಲು ತುಳಿದ ಬಗ್ಗೆ ಮಾತಾಡಿದ್ರೆ ಪೆಹಲ್ಗಾಮಿಗೂ ಕಾಲು ತುಳಿದಕ್ಕೆ ಏನ್ರಿ ಸಂಬಂಧ?
ಗೋದ್ರನು ಈ ದೇಶದಲ್ಲೇ
ಒಂದ್ ನಿಮಿಷ
ಏನ್ರಿ ಸಂಬಂಧ?
ಇರೋದು,
ಸರ್, ಒಂದ್ ನಿಮಿಷ,
ಏನ್ರಿ ಸಂಬಂಧ?
ಗೋದ್ರನು ಈ
ಒಂದೇ ನಿಮಿಷ.
ನೀವು ವಿಷಯಾಂತರ
ದೇಶದಲ್ಲಿರೋದು,
ನೋ ನೋ
ಮಾಡೋದಂದ್ರೆ ಅವ್ರೊಬ್ಬರೇ ಮಾತಾಡ್ಲಿ,
ಅಯೋಧ್ಯೆನೂ ಈ ದೇಶದಲ್ಲಿರೋದು,
ಮೇಡಮ್ ಸರ್, ಬರ್ತೀನಿ,
ಭಾಷಣ ಮಾಡೋದಂದ್ರೆ ಅವರೊಬ್ಬರೇ
ಪೆಹಲ್ಗಾಮು ಈ
ವಿಷಯಾಂತರ ಬೇಡ, ಡೈವರ್ಟ್ ಬೇಡ,
ಮಾತಾಡ್ಲಿ.
ದೇಶದಲ್ಲೇ ಇರೋದು.
ನಾಚಿಕೆ
ಒಂದೇ ನಿಮಿಷ
ಯಾವ ನಾಚಿಕೆ
ಇಲ್ವನ್ರಿ ನಿಮ್ಗೆ? ಏನ್ ಮಾತಾಡ್ತಿದ್ದೀರಾ?
ದರ್ಶನ್ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್.
ಏನು ಇರೋದು?
ಮೇಡಮ್ ಈಗ
ಆಗಿರೋ ದುರ್ಘಟನೆಗಳು,
ವಿಷಯ ಏನಿದೆ?
ಕೇಂದ್ರ ಸರ್ಕಾರ
ಆಗಿರೋ ಸಾವು ನೋವುಗಳು
ವಿಷಯಾಂತರ ಮಾಡೋದಾದ್ರೆ ನಾವು ವಿಷಯಾಂತರ ಮಾಡ್ತೀವಿ.
ಓಕೆ, ಇಲ್ಲ, ಕೇಂದ್ರ ಸರ್ಕಾರ ಈಗ ಕೇಂದ್ರ ಸರ್ಕಾರ ಇಂತಹ ಕೇಸಸ್ಗಳು ಕಾಲು ತುಳಿತ ಆಗಿದ್ದು ಗಂಭೀರವಾಗಿ ತೆಗೆದುಕೊಂಡಿದ್ಯಾ ಇಂಥ ಪ್ರಕರಣಗಳನ್ನ?
ನೋಡಿ, ಕೇಂದ್ರ ಸರ್ಕಾರ ನೋಡಿ ಖಂಡಿತವಾಗ್ಲೂ ದೇಶ ಕಂಡಂತ
ಪರಿಹಾರ ಕೊಟ್ಟಿದ್ದಾರೆ ಕೇಳಿ.
ಕೊಟ್ಟಿದ್ದಾರೆ, ಮೋದಿ ಘೋಷಣೆ ಮಾಡಿದ್ದಾರೆ ಸರ್.
ಯಾವತ್ತೂ ಕೂಡ ದೇಶದ ವೀರ ಯೋಧರಿಗೆ ನರೇಂದ್ರ ಮೋದಿ ಅವರು ಏನು ಸಪೋರ್ಟ್ ಮಾಡಿದ್ದಾರೆ, ಏನು ಸಂಬಂಧ ಅನ್ನೋದು ಇಡೀ ವಿಶ್ವ ನೋಡಿದ್ದಾರೆ.
ಹ್ಮ್ ಹ್ಮ್
ಇವರಿಗೆ ನಾವು ಹೇಳುವ ಅವಶ್ಯಕತೆ ಇಲ್ಲ, ಇಡೀ ವಿಶ್ವನೇ ಗೊತ್ತಿದೆ.
ಹೌದೇನ್ರಿ?
ಇವ್ರು ಹೇಳ್ತಾರೆ 1 ರೂಪಾಯಿ ಕೊಟ್ಟಿಲ್ಲ ಅಂತ, ನಾಚಿಕೆ ಆಗಲ್ವೇನ್ರಿ?
ಯುದ್ಧ ಯಾಕೆ ನಿಲ್ಸಿದ್ರು? ಯುದ್ಧ ಯಾಕೆ ನಿಲ್ಸಿದ್ರು?
ಏಯ್,
ಸರ್, ಡೈವರ್ಟ್
ಯಾವನ್ರಿ
ವಿಷಯಾಂತರ
ಬೇಡ, ಡೈವರ್ಟ್
ಅವ್ನು
ಮಾತಾಡ್ತೀರಾ?
ಬೇಡ ಸರ್.
ಏನು?
ವಿಶ್ವ ರೀ, ನಿಮ್ಗೆ ಏನೋ ತಲೆಗಿಲೆ ಕೆಟ್ಟಿದೆ ಅಂದ್ರೆ ಅಲ್ಲ,
ಏ ಯಾವ ವಿಶ್ವ ಕಂಡಿದೆ? ಯಾವ ಬರ್ಮನು ನಮ್ ಪರವಾಗಿಲ್ಲ,
ಕಾಲ್ ತುಳಿತದ ಬಗ್ಗೆ ಮಾತಾಡೋಣ.
ನೀವು ಸರಿ ಇದೆಯಾ ತಲೆ?
ನೇಪಾಳನು ನಮ್ ಪರವಾಗಿಲ್ಲ, ಶ್ರೀಲಂಕನ್ ನಮ್ ಪರವಾಗಿಲ್ಲ.
ಅಲ್ಲ ರೀ,
ಒಂದ್ ನಿಮಿಷ, ಒಂದ್ ನಿಮಿಷ,
ನೀವು ಮೋದಿ ಏನೋ
ಇವ್ರಿಗೆ
ಒಂದೇ ನಿಮಿಷ ಬರ್ತೀನಿ.
ರ್ಯಾಲಿ ಮಾಡಿದ್ರು ಅಂತ ಅವಾಗ
ಇವ್ರಿಗೆ
ಅಲ್ಲ, ಕಾಲ್
ಹೇಳಿದ್ರಲ್ಲ ಸರ್,
ವಿಷಯ ಮಾತಾಡೋದಿಲ್ಲ.
ತುಳಿತದ ಬಗ್ಗೆ ಮಾತಾಡೋಣ.
ಇವ್ರು ಏನ್ ಗೊತ್ತಾ, ಇವ್ರ
ಹ್ಮ್
436 ರ್ಯಾಲಿ ಈ ದೇಶದ ಪ್ರಧಾನಿ ವಿದೇಶ ಸುತ್ತದ್ದು
ವಿಷಯ ಏನ್ ಮಾತಾಡ ಗೊತ್ತಾ? ನಾನು
ಹ್ಮ್ ಹ್ಮ್
ಬರೀ ರ್ಯಾಲಿ ಮಾಡೋದ ಹೇಳಿ
ಹೇಳೋದಿಷ್ಟೇ, ಅವರು ನರೇಂದ್ರ ಮೋದಿ ರ್ಯಾಲಿ ಬಗ್ಗೆ ಮಾತಾಡಿದ್ರು.
ಹ್ಮ್
ಇವತ್ತು ಕೊಲಂಬೋಗೆ ರಾಹುಲ್ ಗಾಂಧಿ ಅವರು ಹೋಗಿದ್ದಾರೆ. ಈ 4 ವರ್ಷದಲ್ಲಿ 300 ವಿದೇಶವಾಸ ರಾಹುಲ್ ಗಾಂಧಿ ಮಾಡಿದ್ದಾರೆ.
ರೀ? ಈ ದೇಶದ ಪ್ರಧಾನಿ ರಾಹುಲ್ ಗಾಂಧಿ ಅಲ್ಲ
ಯಾರು ಎಲ್ರಿ ರೀ?
ಹ್ಮ್
ರೀ, ಈ ದೇಶದ ಪ್ರಧಾನಿ ಮೋದಿ
ನಿಮ್ಮ ಬಗ್ಗೆ ನೀವು ಫಸ್ಟ್ ಮಾತಾಡ್ಕೊಳ್ಳಿ.
ಸರ್, ವಿಷಯಾಂತರ ಆಗ್ತಾ ಇದೆ ಸರ್,
ದೇಶದ ಪ್ರಧಾನಿ ಬಗ್ಗೆ
436 ರ್ಯಾಲಿ ಮಾಡಿದ್ರು
ಡೈವರ್ಟ್ ಬೇಡ.
ಏನ್ರಿ ಮಾತಾಡ್ತೀರಾ
ಅಲ್ಲ, ಕಾಲ್ ತುಳಿತ ಇಲ್ಲಿ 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 ಜವಾಬ್ದಾರಿ,
ಅಂದ್ರಲ್ಲ, ಈ ದೇಶದ ಪ್ರಧಾನಿ ಬರೀ ರ್ಯಾಲಿ ಮಾಡಕ್ಕಿರೋದ?
ನಿಮಗೆ? ಒಂದ್ ನಿಮಿಷ,
ಇಲ್ಲಿ ಇದು ಎಡವಟ್ಟು.
420 ವಿದೇಶ ಸುತ್ತಿದಲ್ಲ, ಬರೀ ಇದಕ್ಕೇನೆ ಇರೋದ ಪ್ರಧಾನಿ?
ಒಂದೇ ನಿಮಿಷ ಸರ್, ಒಂದ್ ನಿಮಿಷ.
ಇವರು ಒಂದ್ ನಿಮಿಷ, ಇವರು ಬರೀ ಕಿರಿಚೋದು ಅಥವಾ ಬರೀ ಭಾಷಣನೇ ಮಾಡೋದಾದ್ರೆ ಅವ್ರು ದಯವಿಟ್ಟು ಅವ್ರಿಗೆ ಇಂತಿಷ್ಟು ಸಮಯ ಅಂತ ಕೊಟ್ಬಿಡಿ.
ಬೇರೆಯವ್ರು ಮಾತಾಡ್ಬೇಕಾದ್ರೆ ಗಾಂಭೀರ್ಯ ನೀವ್ ಇಟ್ಕೊಳ್ಳಿ ಫಸ್ಟ್.
ಗಾಂಭೀರ್ಯ ಅಲ್ಲದೆ ವಿಷಯ ಅಂದ್ರೆ ಅವರಿಗೆ ಈ ವಿಷಯದ ಬಗ್ಗೆ ಮಾಹಿತಿ ಇಲ್ಲ ಅಂದ್ರೆ
ನಾನು ಸ್ಟಾರ್ಟಿಂಗ್ ಇಂದ ಮಾತಾಡೋದು ಶುರು ಮಾಡಿದಾಗ
ಹ್ಮ್
ಅವ್ರಿಗೆ ಹೇಳಿ, ಬೇರೆ ಯಾರಾದ್ರೂ ಲೈನ್ ತಗೊಳ್ಳಿ, ಮಾತಾಡಕ್ ಬರಲ್ಲ ಅಂದ್ರೆ.
ಬರೀ ಅಡ್ಡಿ ಪಡಿಸೋದು ಈ ಬಿಜೆಪಿ ಅವ್ರದ್ದು.
ಅಲ್ಲ, DMK.
ಮಾತೆತ್ತಿದ್ರೆ ಅವರು ನೋಡಿ, ನರೇಂದ್ರ ಮೋದಿ ಅವ್ರ ಪ್ರವಾಸಕ್ಕೂ ಇವತ್ತು ತಮಿಳ್ನಾಡಲ್ಲಿ ಕಾಲು ತುಳಿತಕ್ಕೂ ಏನೋ ಸಂಬಂಧ ಇದೆಯಾ?
ಇವರೇ ಹೇಳಿದ್ರಲ್ಲ ಸ್ಟಾರ್ಟಿಂಗು
ವಿಷಯಾಂತರ ಮಾತಾಡೋದಾದ್ರೆ ಏನ್ ಮಾತಾಡ್ಬೇಕು?
ಹ್ಮ್
436 ರ್ಯಾಲಿ ಅಂತ ಹೇಳಿದ್ರಲ್ಲ ಇವರು.
ಹ್ಮ್
ಹೌದು
ಈ ದೇಶದ ಪ್ರಧಾನಿ ರ್ಯಾಲಿ ಮಾಡೋಕ್ಕೋಸ್ಕರ ಪ್ರಧಾನಿನ?
ರೀ, ನಾಚಿಕೆ
ಈ ದೇಶದ ಪ್ರಧಾನಿ
ಸರ್, ಒಂದೇ ನಿಮಿಷ. ಅಲ್ಲ,
ಆಗಲ್ವೇನ್ರಿ?
ವಿದೇಶ ಸುತ್ತದ
ದೇಶದ
ಅಲ್ಲಿ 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 ಆ
ಪ್ರಧಾನಿನ?
ಪ್ರಧಾನಿ ಬಗ್ಗೆ ಮಾತಾಡ್ತೀರಾ?
ಘಟನೆಗಳಾಗಿದೆ ಬಗ್ಗೆ
ಏಯ್,
ವಿದೇಶ ಸುತ್ತದ ಪ್ರಧಾನಿ ಏನಿದು?
ಮೇಡಮ್, ಮೇಡಮ್ ಒಂದ್ ನಿಮಿಷ,
ದೇಶದ ಪ್ರಧಾನಿ ಬಗ್ಗೆ ಮಾತೆತ್ತಿದ್ರೆ
ಏನು ಯಾಕೆ
ಮೇಡಮ್ ಒಂದೇ
ಜಾಗ್ರತೆ,
ಮಾತಾಡಬಾರ್ದು?
ನಿಮಿಷ,
ಯಾಕೆ ಮಾತಾಡಬಾರ್ದು?
ನೈತಿಕತೆ ಇದೆ ಇಲ್ಲ? ಏನ್
ಒಂದೇ ನಿಮಿಷ ಮೇಡಮ್,
ಯಾಕೆ ಮಾತಾಡಬಾರ್ದು?
ಮಾತಾಡ್ತೀರಾ ನೀವು?
ಕೇಳಿಸ್ಕೊಳ್ಳಿ,
ಜಾಗ್ರತೆ,
ಯಾಕೆ ಮಾತಾಡಬಾರ್ದು?
ಕೇಳಿಸ್ಕೊಳ್ಳಿ ಇಲ್ಲಿ
ಎಚ್ಚರವಾಗಿ ಮಾತಾಡಿ
ನಾನು ಸಂವಿಧಾನದ ಭಾರತದಲ್ಲಿರೋದು, ಸರ್ವಾಧಿಕಾರಿ ಭಾರತದಲ್ಲ.
ರೀ. ಸಂವಿಧಾನ
ಸರ್. ಸರ್, ಈಗ ಒಂದ್ ನಿಮಿಷ. ಈಗ
ಸಂವಿಧಾನವನ್ನ
ಸರ್,
DMK ಅಲ್ಲಿ
76 ಬಾರಿ ಸ್ವಾರ್ಥಕ್ಕೋಸ್ಕರ ತಿದ್ದುಪಡಿ ಅಂತ
ಪ್ರಧಾನಿನ ಪ್ರಶ್ನೆ ಮಾಡಬಾರ್ದು ಅಂತ ದುರಹಂಕಾರದ ಮಾತು
ನೋ
ನೀಚರು ಇವರು.
ಹೇಳ್ತಾರಲ್ಲ, ಏನಿದು?
ನೋ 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 ಮಾಡ್ಬೋದು, ಮಾಡ್ಬೋದು,
76 ಬಾರಿ
ನಾನು
ಮಾಡ್ಬೋದು.
ಸ್ವಾರ್ಥಕ್ಕೋಸ್ಕರ ತಿದ್ದುಪಡಿ ಅನ್ನೋ ನೀಚರು ಇವರು
ಸಂವಿಧಾನದಲ್ಲಿರೋದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರೋದು.
ಪ್ರಜೆಗಳು ನಾವು ಖಂಡಿತ ಖಂಡಿತ ಮಾಡ್ಬೋದು ಸರ್.
ಈ ರೀತಿ ಧಮಕಿ, ಈ ರೀತಿ ಆವಾಜು ದಯವಿಟ್ಟು ನಮ್ಮ ಹತ್ರ
ಈಗ ಒಂದೇ ನಿಮಿಷ
ರೀ.
ಇಟ್ಕೊಂಬೇಡಿ. ನಿಮ್ಮ
ಮೇಡಮ್, ಮೇಡಮ್, ಮೇಡಮ್.
ವಿಷಯಾಂತರನೇ ಮಾಡೋದಾದ್ರೆ
ಮಲ್ಲೇಶ್ವರಂ ಕಚೇರಿಲಿ ಇಟ್ಕೊಳ್ಳಿ.
ಅಲ್ಲ, ಈಗ ನಿಮ್ಮ BJP ನೋ ನೋ ಈಗ ಅಲ್ಲ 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 ಅಲ್ಲ, ಈಗ
ದಯವಿಟ್ಟು ಯಾವ ವಿಷಯ ಅಂತ ಹೇಳಿ, ನಾವು Congress BJP ಬಗ್ಗೆನೇ ಮಾತಾಡೋಣ, ಈ ವಿಷಯ ಬಿಟ್ಬಿಡೋಣ. ಇವ್ರಿಗೆ ಮಾತಾಡಕ್ಕೆ ರೆಡಿ ಇದಾರಾ? ದಮ್ಮು ತಾಕತ್ತು ಅಂತ ಇದ್ರೆ
ಎರಡು
ಎಸ್ madam,
ಇವರು RCB ಬಗ್ಗೆ
ಡಬ್ಬಲ್ ಗುಂಡಿಗೆ ಇದೆ
ಈಗ
ಮಾತಾಡಿದಾರಲ್ಲ,
ನಂದು,
ತಮಿಳ್ನಾಡಲ್ಲಿ
RCB ಬಗ್ಗೆ ಇವ್ರು ಮಾಡಿರೋ ತಪ್ಪನ್ನು ಒಪ್ಕೊಳ್ಳಿ.
56 ಇಂಚೆ ಅಲ್ಲ, ನನ್ ಗುಂಡಿಗೆ ಇದೆ ಮಾತಾಡೋಕೆ, ದಮ್ಮು ಇದೆ,
ತಮಿಳುನಾಡಿನಲ್ಲಿ
ನೀವು
ತಾಕತ್ತು
ಒಂದೇ ನಿಮಿಷ ಸರ್, ಒಂದೇ ನಿಮಿಷ.
ಗುಂಡಿಗೆ ಇಟ್ಕೊಂಡು ಅಲ್ಲಿ ಇಟ್ಕೊಂಡ್ರಿ, ಗುಂಡಿಗೆ ಇಟ್ಕೊಂಡು ಏನ್ರಿ ಮಾತಾಡ್ತೀರಾ?
ನೀವೇ ಕೇಳಿದ್ರಲ್ರಿ,
ತಮಿಳ್ನಾಡಲ್ಲಿ
ಈ ವಿಷಯಕ್ಕೆ ಮಾತಾಡಿ.
ಏನೋ ದಮ್ಮು ತಾಕತ್ತಂದ್ರಲ್ಲ,
ಸರ್ ಒಂದ್ ನಿಮಿಷ ಸರ್, ಕೇಳ್ತಾ ಇದ್ದೀನಿ ಮೇಡಮ್.
ಅಲ್ಲ, RCB ಕಾಲ್ ತುಳಿತ ಇನ್ನ ಮರೆ ಮಾಚಿಲ್ಲ, ಯಾರ ಮೇಲೆ ಹಾಕಿದ್ರಿ ನೀವು?
ಹೌದು ಹೌದು, ಒಪ್ಕೊಳ್ತೀವಿ,
ಇಲ್ಲಿರುವ ಪೊಲೀಸರನ್ನ ಬಂಧಿಸಿದ್ರಿ, ಪೊಲೀಸರನ್ನ ಸಸ್ಪೆಂಡ್ ಮಾಡಿದ್ರಿ, ನಾಚಿಕೆ ಆಗಲ್ವಾ ನಿಮ್ಗೆ?
ಕರೆಕ್ಟು ಕರೆಕ್ಟು ಮೇಡಮ್.
ನಾನು ಅದನ್ನೇ ಕೇಳ್ತಾ ಇರೋದು.
ಈಗ ತಮಿಳ್ನಾಡು.
ಹಾ.